ಅತ್ತೆ ಮನೆ ತುಂಬ ಮಂದಿ ಭಾಳ ಐತಿ. ಅತ್ತೆ ಮನೆ ತುಂಬಿದವ ಯಾವ ಸುಖ ಆಗೈತಿ? ದೇವರು ಮಾಡಿದವ ಮೇಲೆ ಹಾಕಾನ, ಬೀಗರಿಗೆ ಬಿಜ್ರಿಗೆ ಮಾಡಿದವ ಹಾಳು ಹಾಕಾನ. ನಾವು ಬೀಗರಿಗೆ ಬಿಜ್ರಿಗೆ ಭಾಳ ಮಾಡಿ ಮಾಡ್ಬೇಕಂತೇಳಿ ನಮ್ಮ ಬೀಗರು ಬಿಜರು ಸಾಕಷ್ಟು ಕಾಡಿದ್ರು. ಬಂಡಿಗಣಿ ಮಠದಂದು ನನಗೆ ಬೇಕು, ನಿನಗೆ ಬೇಕು, ನನಗೆ ಕೊಡು, ನಿನಗೆ ಕೊಡು ಅಂತಾನು ಕೊಡು. ಇದು ಮಠ ಮಾನ್ಯದ, ಇದು ಭಕ್ತಿಗಾಗಿ ಐತದು. ಮನೆಗೆ ಮನ್ಯಾನ ಸಂಬಂಧ ಇಲ್ಲ. ಹೀಗಾಗಿ ನಮ್ಮ ಹೆಂಡರು ಮಕ್ಕಳು ಸಾಕಷ್ಟು ಕೇಸ್ ಮಾಡೋದು ನಮ್ಮ ಮೇಲೆ. ಅವ್ರಿಗೆ ಏನು ಕೊಡಬೇಕು ದೇವರೆಲ್ಲ ಕೊಟ್ಬಿಟ್ಟಾನ. ಕೊಟ್ಟ ಮೇಲೆ ತೀನಿ ಯಾತಕ್ಕಾಗೈತೆ ಅಂದ್ರೆ ಇದೆಲ್ಲ ಸಮಾಜಕ್ಕಾಗೈತಿ, ಇದು ಖರ್ಚು ಆಗಬಾರ್ದು. ಅದಕ್ಕಾಗಿ ನಾವು ನೀವು ಏನು ಮಾಡ್ಬೇಕಾಯ್ತಂದ್ರೆ ಈ ಮಠಮಾನ್ಯಗಳನ್ನು ಯಾಕೆ ಬಳಸೋದಂದ್ರೆ ಇದು ಗುಪ್ತ ಅನುಭವ ತಿಳಿಸುವ ಹಾಗೆ, ಎಲ್ಲರೂ ನಿಜವಾದ ಆನಂದ ಹೊಂದಿಸುವ ಹಾಗೆ. ಎಲ್ಲ ಮಠಗಳು ಯಾಕೆ ದೊಡ್ಡ ದೊಡ್ಡ ಸ್ವಾಮಿಗಳು ಅಕ್ಕ ಅಂದ್ರೆ ಅವ ಮನೆ ತುಂಬಾಕ ಆಗ್ಲಾಕ್ತಾವ. ಮಂದಿ ಮನ ತುಂಬಿ ಭಕ್ತಿ ತುಂಬಿಸಿ ಮಾನವನ ಉದ್ಧಾರ ಮಾಡೋದು ಆಗಬಾರ್ದು ನಮಗೆ. ಆಗಿನ ಕಾಲಕ್ಕೆ ಹುಬ್ಬಳ್ಳಿ ಮಾದೇವಪ್ಪದು ತಂಗಳ ತಾವು ತುಕುಡಿ ತಿಂದ ತಾವ ಗುಡ್ಡ ಬಿದ್ದ ತಾವ ಕಷ್ಟಪಟ್ಟು ದಾಸೋಹ ಮಾಡ್ಯಾರ ಹುಬ್ಬಳ್ಳಿ ಮಾದೇವಪ್ಪದು. ಬಾವಸಾಬ್ ಮಾದ ಗಿರಿಮಲ್ಲಪ್ಪ ಗುರುಲಿಂಗ ಜಂಗಮ್ಮ ಅದು ಇಂಚಗೇಟಿ ಮಠದಾಗ ಯಾವಾಗಲೂ ಹೆಂಗೆ ನಡೆದತ್ತಂದ್ರೆ ಅವ್ರು ದಾಸೋಹನ ಮಾಡ್ಯಾರ.